Uttara Kannada ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿದು 10 ದಿನಗಳು ಕಳೆಯಿತು. ಆದರೂ ರಕ್ಷಣಾ ಕಾರ್ಯಾಚರಣೆ ಕೊನೆಯಾಗಿಲ್ಲ. ಅಲ್ಲಿ ಎಂತಹ ದುರಂತ ನಡೆದಿದೆ ಅಂದರೆ 10 ದಿನಗಳ ಸತತ ರಕ್ಷಣಾ ಕಾರ್ಯಾಚರಣೆಯ ಬಳಿಕವೂ ದಿನದಿಂದ ದಿನಕ್ಕೆ ರಕ್ಷಣಾ ಕಾರ್ಯಕ್ಕೆ ಸವಾಲುಗಳು ಎದುರಾಗ್ತಾನೇ ಇದೆ. ರಾಜ್ಯದ ರಕ್ಷಣಾ ತಂಡಗಳಿಂದ ಆರಂಭವಾದ ಈ ಕಾರ್ಯ ಇದೀಗ ಸೇನೆ ಬಂದರೂ ಸದ್ಯಕ್ಕೆ ಕೊನೆಯಾಗುವ ಲಕ್ಷಣ ಕಂಡು ಬರ್ತಾ ಇಲ್ಲ. SDRF, NDRF, ಸೇನೆ, ನೌಕಾದಳ, ಮುಳುಗು ತಜ್ಞರು, ಸ್ಕೂಬಾ ಡ್ರೈವರ್ ಸೇರಿದಂತೆ ಹಲವು ತಜ್ಞರಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾನೆ ಇದೆ. ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಬಳಸಿ ರಕ್ಷಣಾ ಕಾರ್ಯ ನಡೆಸಲಾಗ್ತಾ ಇದೆ. ತಜ್ಞರ ಸಹಾಯದಿಂದ ರೆಸ್ಕ್ಯೂ ಆಪರೇಷನ್ ಆಗ್ತಾ ಇದೆ. ಆದರೂ ಈವರೆಗೂ ಕೇರಳದ ಚಾಲಕ ಅರ್ಜುನ್ ಸೇರಿದಂತೆ ಇನ್ನಿತರರನ್ನ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಯಾಕಂದ್ರೆ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಅಷ್ಟೊಂದು ಸವಾಲಾಗಿದೆ. ಪ್ರಕೃತಿ ಮತ್ತು ಹವಾಮಾನ ಅಲ್ಲಿ ಕ್ಷಣ ಕ್ಷಣಕ್ಕೂ ರಕ್ಷಣಾ ತಂಡಕ್ಕೆ ಚಾಲೆಂಜ್ ಮಾಡ್ತಾ ಇದೆ. ಅಲ್ಲಿ ಮತ್ತೆ ಗುಡ್ಡ ಕುಸಿತ ಭೀತಿಯೂ ಇದೆ. ಹೀಗಾಗಿ ರಕ್ಷಣಾ ತಂಡಕ್ಕೆ ಅಷ್ಟೊಂದು ಕಠಿಣ ಸವಾಲುಗಳು ಎದುರಾಗಿದೆ. ಹೀಗಾಗಿ 10 ದಿನಗಳು ಕಳೆದರೂ ರಕ್ಷಣಾ ಕಾರ್ಯ ಕೊನೆಯಾಗಿಲ್ಲ. ಮಣ್ಣಿನಡಿ ಸಿಲುಕಿದವರನ್ನ ಹೊರತೆಗೆಯಲು ಈವರೆಗೂ ಸಾಧ್ಯವಾಗಿಲ್ಲ. ಬಹುಶಃ ಸೇನೆ ಸೇರಿದಂತೆ ಇಡೀ ರಕ್ಷಣಾ ವ್ಯವಸ್ಥೆಗೆ ಇಷ್ಟೊಂದು ಸವಾಲಾದ ಇನ್ನೊಂದು ದುರಂತ ಕರ್ನಾಟಕದಲ್ಲಿ ಈ ಹಿಂದೆ ನಡೆದಿಲ್ಲ ಅಂತ ಅನ್ಸುತ್ತೆ. ಅಲ್ಲಿ ಎಕ್ಸ್ಪರ್ಟ್ಗಳ ತಂಡ ಇದ್ರೂ 60 ಅಡಿ ಆಳದಲ್ಲಿರುವ ವಸ್ತುಗಳನ್ನ, ವ್ಯಕ್ತಿಗಳನ್ನ ಹುಡುಕಬಲ್ಲ ಸಾಮರ್ಥ್ಯ ಇರುವ ಯಂತ್ರ ಕೂಡ ಇದ್ರೂ ಶಿರೂರಿನಲ್ಲಿ ಆಪರೇಷನ್ ಪೂರ್ತಿ ಸಕ್ಸಸ್ ಆಗಿಲ್ಲ ಅಂದ್ರೆ ಆ ದುರಂತದ ಭೀಕರತೆ ಎಷ್ಟಿರಬಹುದು ಅಂತ ನಾವು ಊಹಿಸಬಹುದು. ಜುಲೈ 16ರಂದು ಉತ್ತರ Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಹೆದ್ದಾರಿ ಪಕ್ಕದ ಗುಡ್ಡ ಕುಸಿದಾಗ ಆ ದುರ್ಘಟನೆ ಇಷ್ಟೊಂದು ಭೀಕರವಾಗಿದೆ, ಈ ದುರಂತ ಇಷ್ಟೊಂದು ಸದ್ದು ಮಾಡುತ್ತೆ ಅಂತ ಯಾರೂ ಕೂಡ ಊಹಿಸಿರ್ಲಿಲ್ಲ. ಆ ದುರ್ಘಟನೆ ನಡೆದು ಇವತ್ತಿಗೆ 10 ದಿನಗಳಾಯಿತು. ಆದರೂ ಆ ದುರಂತದ ಪರಿಣಾಮಗಳು ಕೊನೆಯಾಗಿಲ್ಲ. ರಕ್ಷಣಾ ಕಾರ್ಯಗಳು ಕೊನೆಯಾಗುವ ಲಕ್ಷಣ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ದುರ್ಘಟನೆಯಲ್ಲಿ 10ಕ್ಕಿಂತ ಅಧಿಕ ಮಂದಿ ಸತ್ತಿರುವ ಶಂಕೆ ಇದೆ. ಈವರೆಗೆ 8 ಮೃತದೇಹಗಳು ಸಿಕ್ಕಿದೆ. ಇನ್ನೂ 3 ಜೀವಗಳು ಪತ್ತೆಯಾಗಬೇಕಾಗಿದೆ. ಮೂವರೇನಾ ಅಥವಾ ಇನ್ನೂ ಹೆಚ್ಚಿನ ಜನರು ಮಣ್ಣಿನಡಿ ಇದ್ದಾರಾ ಅನ್ನೋದು ಕನ್ಫರ್ಮ್ ಇಲ್ಲ. ಈಗ ಬರ್ತಿರುವ ಮಾಹಿತಿ ಪ್ರಕಾರ ಕೇರಳದ ಅರ್ಜುನ್ ಮಾತ್ರವಲ್ಲ, ಇನ್ನೊಬ್ಬ ತಮಿಳುನಾಡಿನ ಲಾರಿ ಚಾಲಕ ಕೂಡ ಮಣ್ಣಿನಡಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ ಎನ್ನಲಾಗ್ತಾ ಇದೆ. ಅಲ್ಲಿ ತಮಿಳುನಾಡು ಮೂಲದ ಟ್ಯಾಂಕರ್ ಚಾಲಕ ಶರವನ್ ಎಂಬುವರು ನಾಪತ್ತೆಯಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಶರವನ್ ನಾಪತ್ತೆಯಾದ ಬಗ್ಗೆ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆಯಾಗಿರುವ ಶರವನ್ ಭಾವ ಸೆಂಧಿಲ್ ಎನ್ನುವವರು ದೂರು ದಾಖಲಿಸಿದ್ದಾರೆ. ಹೀಗಾಗಿ ಮಣ್ಣಿನಡಿ ಇರುವವರ ಸಂಖ್ಯೆ ಹೆಚ್ಚಿರುವ ಸಾಧ್ಯತೆಯೂ ಇದೆ. ಕಳೆದ 10 ದಿನಗಳಿಂದ ಕುಸಿದ ಗುಡ್ಡದ ಮಣ್ಣು ಸರಿಸುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ಗಂಗಾವಳಿ ನದಿಯಲ್ಲೂ ಶೋಧ ನಡೀತಾ ಇದೆ. ಆಪರೇಷನ್ ರೇಡರ್ನಲ್ಲಿ ಕೇರಳದ ಅರ್ಜುನ್ ಇದ್ದ ಲಾರಿಯ ಸುಳಿವು ಪತ್ತೆಯಾಗಿದೆ ಎಂಬ ಮಾಹಿತಿ ಇದೆ. ಆದರೂ ಅದನ್ನ ಹೊರಕ್ಕೆ ತರುವ ಕೆಲಸ ಪೂರ್ತಿಯಾಗಿಲ್ಲ. ಸೇನೆ ಮತ್ತು ರಕ್ಷಣಾ ತಂಡಗಳು ತಮ್ಮೆಲ್ಲ ಸಾಮರ್ಥ್ಯ ಬಳಸಿ ರಕ್ಷಣಾ ಕಾರ್ಯ ನಡೆಸ್ತಾ ಇದೆ. ಆದರೂ ಆಪರೇಷನ್ ಶಿರೂರು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹೀಗಾಗಿ ಕರ್ನಾಟಕ ಮತ್ತು ಕೇರಳ ಮಾತ್ರವಲ್ಲ, ಇಡೀ ದೇಶದ ಕಣ್ಣು ಈಗ ಶಿರೂರಿನ ಈ ದುರ್ಘಟನಾ ಸ್ಥಳದ ಮೇಲಿದೆ. ದೇಶ ವಿದೇಶಗಳ ಮಾಧ್ಯಮಗಳಲ್ಲಿ ಈ ವಿಚಾರ ಚರ್ಚೆಯಾಗ್ತಾ ಇದೆ. ವಿಧಾನಸಭೆಯಲ್ಲೂ ಈ ವಿಷಯ ಪ್ರಸ್ತಾಪ ಆಗಿದೆ. ಕೇರಳ ಸರ್ಕಾರ ಕೇಂದ್ರ ಸರ್ಕಾರದ ಮೊರೆ ಹೋಗಿದೆ. ದೇವೇಗೌಡರು ಈ ವಿಚಾರವನ್ನ ರಾಜ್ಯಸಭೆಯಲ್ಲೂ ಪ್ರಸ್ತಾಪಿಸಿದ್ದಾರೆ. ಇಡೀ ದೇಶದಲ್ಲಿ ಈ ಶಿರೂರು ಘಟನೆ ಸುದ್ದಿಯಾಗಿ ಸದ್ದು ಮಾಡ್ತಾ ಇದೆ. ಕರ್ನಾಟಕ ಮತ್ತು ಕೇರಳದ ಸರ್ಕಾರಗಳೇ ಅಲ್ಲಿ ಬೀಳು ಬಿಟ್ಟಿದೆ. ಪ್ರಾದೇಶಿಕ ಮತ್ತು ರಾಷ್ಟ್ರೀಯ ಸುದ್ದಿವಾಹಿನಿಗಳು ಅಲ್ಲೇ ಮೊಕ್ಕಾಂ ಹೂಡಿದೆ. ಈ ಆಪರೇಷನ್ ಯಾವಾಗ ಮುಗಿಯುತ್ತೆ, ನಾಪತ್ತೆಯಾದವರು ಪತ್ತೆಯಾಗ್ತಾರಾ ಇಲ್ವಾ ಎಂಬ ಕುತೂಹಲ ಇಡೀ ದೇಶದಲ್ಲಿದೆ. ಇನ್ನೊಂದೆಡೆ ಶಿರೂರಿನ ಗುಡ್ಡ ಕುಸಿತದ ಪರಿಣಾಮದಿಂದ ಪಕ್ಕದ ಗ್ರಾಮಗಳಲ್ಲಿ ಜನರು ಸಂಕಷ್ಟ ಅನುಭವಿಸುವಂತಾಗಿದೆ. ಪಕ್ಕದ ಉಳುವರೆ ಗ್ರಾಮದ ಹಲವು ಮನೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಹಲವು ಕುಟುಂಬಗಳು ಸಂತ್ರಸ್ತರಾಗಿದ್ದಾರೆ. ಅವರು ಈ ಮಳೆಯಲ್ಲಿ ಪರದಾಡುವಂತಾಗಿದೆ. ಸರ್ಕಾರ ಅವರ ಮೇಲೆ ಎಷ್ಟಾಗುತ್ತೋ ಅಷ್ಟು ಕರುಣೆ ತೋರಿಸಬೇಕು ಅನ್ನೋದು ನಮ್ಮ ಕಳಕಳಿ.